ಗೆಳೆಯರೇ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನದ ಒಂದು ಕವನ, ದೀಪಾವಳಿ ಹಬ್ಬದ ಕುರಿತಾದಂತಹ ಒಂದು ಕವನವನ್ನು ರಚನೆ ಮಾಡಿದ್ದೇನೆ. ಆ ಕವನದ ಮೂಲಕ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಕಾಮನೆಗಳನ್ನು ತಿಳಿಸುತ್ತಾ, ಆ ಕವನದ ಶೀರ್ಷಿಕೆ ದೀಪದ ಬೆಳಕಿನಂತೆ ಚಿತ್ತಾರ. ಅಜ್ಞಾನದ ಅಂಧಕಾರದಲ್ಲಿ ಮೆರೆದಾಡುತ್ತಿರುವ ಗರ್ವಿಯೇ, ನಿನ್ನಾತ್ಮವ ಪರೀಕ್ಷಿಸಿ ನೋಡು, ಸರಿ ತಪ್ಪುಗಳನ್ನು ತಿಳಿಯಲು. ಅಜ್ಞಾನದ ಅಂಧಕಾರದಲ್ಲಿ ಮೆರೆದಾಡುತ್ತಿಹ ಗರ್ವಿಯೇ, ನಿನ್ನಾತ್ಮದ ಪರೀಕ್ಷಿಸಿ ನೋಡು, ಸರಿ ತಪ್ಪುಗಳನ್ನು ತಿಳಿಯಲು. ಆತ್ಮ ಪರಮಾತ್ಮದ ಮಂದಿರದಲ್ಲಿ ಅರಿವಿನ ದೀಪ ಹಚ್ಚಿ ನೋಡು. ತರ್ಕ ವಿತರ್ಕ ಮೊಂಡುವಾದದಲ್ಲಿ, ತರ್ಕ ವಿತರ್ಕ ಮೊಂಡುವಾದದಲ್ಲಿ ಹುರುಳಿಲ್ಲವೆಂದು ತಿಳಿದು ನೋಡು. ಮನಸ್ಸು ಪ್ರಶಾಂತವಾಗಿರಲು ನೆಮ್ಮದಿಯ ಬಾಳು ಹುಡುಕು. ಮೂಡಿದಲಿ ಬೆಳಕಿನ ಚಿತ್ರಾವಳಿ, ಆಗುವುದು ಪ್ರತಿದಿನ ದೀಪಾವಳಿ, ಆಗುವುದು ಪ್ರತಿದಿನ ದೀಪಾವಳಿ. ದೀಪಾವಳಿ ಹಬ್ಬದ ಸಡಗರ, ಅದರ ಹಿಂದಿದೆ ಬದುಕಿನ ಸಾರ. ದೀಪಾವಳಿ ಹಬ್ಬದ ಸಡಗರ, ಅದರ ಹಿಂದಿದೆ ಬದುಕಿನ ಸಾರ. ದೀಪದ ಬೆಳಕಿನಂತೆ ಚಿತ್ತಾರ, ಬಂದರೆ ಆಚರಣೆ ಬಲು ಸುಂದರ, ಬಂದರೆ ಆಚರಣೆ ಬಲು ಸುಂದರ. ಇಂತಹ ಕನ್ನಡ ಕವಿತೆಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನಮಸ್ಕಾರ.